ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, S L R Public Info YouTube ಚಾನೆಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಿಂದ R T O ಹೊಸ ರೂಲ್ಸ್ ಜಾರಿಗೆ ಮಾಡಿದೆ. ದ್ವಿಚಕ್ರ ವಾಹನ ಹೊಂದಿರುವ ಎಲ್ಲ ವಾಹನ ಸವಾರರು ಸೇರಿದಂತೆ ಎಲ್ಲ ವಾಹನಗಳಿಗೂ ಕೂಡ ಹೊಸ ವರ್ಷದಿಂದ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಹೊಸ ರೂಲ್ಸ್ ಜಾರಿಗೆ ಮಾಡಿದೆ. ಮನೆಯಿಂದ ಬೈಕ್ ಹೊರಗೆ ತರುವಕ್ಕಿಂತ ಮುಂಚೆ ಈ ಹೊಸ ರೂಲ್ಸ್ ಅನ್ನ ತಿಳಿದುಕೊಳ್ಳಿ. ಇಲ್ಲವಾದರೆ ನಿಮಗೆ ದೊಡ್ಡ ಮೊತ್ತದ ಭಾರಿ ದಂಡ ವಿಧಿಸಲಾಗುತ್ತದೆ. ಹೊಸ ವರ್ಷದಿಂದ ಮೂರು ಹೊಸ ಯೋಜನೆ ಜಾರಿಗೆಗೊಳಿಸಲಾಗಿದೆ. ಬನ್ನಿ, ನಿಮ್ಮ ಬಳಿ ಯಾವುದೇ ದ್ವಿಚಕ್ರ ವಾಹನ ಅಥವಾ ಬೈಕ್, ಕಾರು ಹೀಗೆ ಯಾವುದೇ ವಾಹನ ಇದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಸಾರಿಗೆ ಇಲಾಖೆ ಜಾರಿಗೊಳಿಸಿರುವ ಹೊಸ ರೂಲ್ಸ್ ಏನು ಎಂಬುದನ್ನು ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬೈಕ್ ಮಾಲೀಕರು ಎಚ್ಚರ! ಬೈಕ್ನಲ್ಲಿ ಈ ರೀತಿ ಮೊಡಿಫೈ ಮಾಡಿದ್ದರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. Traffic rules for two wheeler. ಈ ದೇಶದಲ್ಲಿ ಹಲವು ನಿಯಮಗಳು ಜಾರಿಯಲ್ಲಿದೆ. ಜನರು ಎಲ್ಲಾ ಸಂಚಾರಿ ನಿಯಮಗಳನ್ನು ಮಾಡಬೇಕು ಎಂದು ಅದು ಅವಶ್ಯಕತೆವಾಗಿದೆ. ಸದ್ಯ ದೇಶದಲ್ಲಿ ಹೊಸ ಸಂಚಾರಿ ನಿಯಮಗಳನ್ನು ಜಾರಿಗೆ ಮಾಡಿದ್ದು, ಜನರು ಪ್ರತಿನಿತ್ಯ ದಂಡವನ್ನು ಕಟ್ಟುತ್ತಿದ್ದಾರೆ. ಇದರ ನಡುವೆ ಇದೀಗ ಸಂಚಾರಿ ಪೊಲೀಸರು ಬೈಕುಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಹೊಸ ನಿಯಮವನ್ನು ಜಾರಿಗೆ ತಂದಿದ್ದು, ಇದು ಬೈಕ್ ಚಲಾಯಿಸುವವರ ಆತಂಕಕ್ಕೆ ಕಾರಣ ಆಗಿದೆ. ಈ ನಿಯಮಗಳ ಅಡಿಯಲ್ಲಿ ನೀವು ರಸ್ತೆಯಲ್ಲಿ ತಪ್ಪುಗಳನ್ನು ಮಾಡಿದರೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ದಂಡವನ್ನ ಕಟ್ಟಬೇಕಾಗುತ್ತದೆ ಮತ್ತು ನಿಮ್ಮ ಬೈಕ್ ಸೀಸ್ ಆಗುವಂಥ ಸಾಧ್ಯತೆ ಕೂಡ ಇದೆ. ದ್ವಿಚಕ್ರ ವಾಹನಗಳನ್ನ ಮಾರ್ಪಾಡು ಮಾಡಿರುವುದು ಕಾನೂನು ಬಹಿರಂಗವಾಗಿದೆ. ನಿಮ್ಮ ದ್ವಿಚಕ್ರ ವಾಹನಗಳಲ್ಲಿ ಅಂದರೆ ಬೈಕ್ ಅಥವಾ ಸ್ಕೂಟರ್ನಲ್ಲಿ ನೀವು ಮಾರ್ಪಾಡು ಮಾಡಿದರೆ ನೀವು ಜಾಗರೂಕ ಆಗಿರಬೇಕು. ಪೊಲೀಸರು ಮಾರ್ಪಾಡಿದ ಬೈಕ್ಗಳನ್ನು ವಶಪಡಿಸಿಕೊಂಡು ದಂಡವನ್ನು ವಿಧಿಸಲಾಗುತ್ತದೆ. ಹೊಸ ಸಂಚಾರ ನಿಯಮಗಳ ಪ್ರಕಾರ ಯಾವುದೇ ವಾಹನಕ್ಕೆ ಯಾವುದೇ ಮಾರ್ಪಾಡು ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಇದಕ್ಕಾಗಿ ನೀವು ದಂಡ ವಿಧಿಸಬಹುದು ಮತ್ತು ಬೈಕ್ ಸಹ ವಶಪಡಿಸಿಕೊಳ್ಳಬಹುದು. ದೊಡ್ಡ ಶಬ್ದವನ್ನು ಮಾಡುವಂತಹ ಸೈಲೆನ್ಸರನ್ನು ಅಳವಡಿಸಿಕೊಳ್ಳುವುದಿಲ್ಲ. ಅನೇಕ ಜನರು ತನ್ನ ಬೈಕಿನ ಸೈಲೆನ್ಸರ್ನ ಕೂಡ ಮಾರ್ಪಾಡಿಸಿದ್ದಾರೆ. ರಾಯಲ್ ಎನ್ಫೀಲ್ಡ್ ಬುಲೆಟ್ ಬಳಸುವ ಸೈಲೆನ್ಸರಿಗೆ ಸಾಕಷ್ಟು ಗ್ರೇಸ್ ಬಂದಿದೆ. ಜನರು ಸೈಲೆನ್ಸರನ್ನ ಬೈಕಿಗೆ ಅಳವಡಿಸುತ್ತಾರೆ. ಅದು ದೊಡ್ಡ ಶಬ್ದವನ್ನು ಮಾಡುತ್ತಿದೆ. ನೀವು ಅಂತಹ ಸೈಲೆನ್ಸರ್ ಬಳಸಿದರೆ ಟ್ರಾಫಿಕ್ ಪೊಲೀಸರು ನಿಮ್ಮನ್ನು ದಂಡವನ್ನು ವಿಧಿಸುತ್ತಾರೆ. ಈ ಸೈಲೆನ್ಸರ್ಗಳನ್ನ ಶಬ್ದ ಮಾಲಿನ್ಯ ಎಂದು ಪರಿಗಣಿಸಲಾಗುತ್ತದೆ. ಫ್ಯಾನ್ಸಿ ನಂಬರ್ ಬಳಸುವಂತಿಲ್ಲ. ಮೋಟಾರು ವಾಹನಗಳ ಕಾಯ್ದೆಯ ಪ್ರಕಾರ ವಾಹನಗಳಲ್ಲಿ ಫ್ಯಾನ್ಸಿ ನಂಬರ್ ಪ್ಲೇಟ್ ಬಳಸುವುದು ಕಾನೂನು ಬಾಹಿರ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.